ನಮಸ್ಕಾರ ಹೊಲಿಗೆ ಪ್ರಿಯರೇ, ಈ ವಿಡಿಯೋದಲ್ಲಿ ನಾನು ನಿಮಗೆ ಸುಂದರವಾದ ಸ್ಕೂಲ್ ಬ್ಯಾಗ್ ಹೊಲಿಯೋದ ತೋರಿಸ್ಕೊಡ್ತೀನಿ. ನೋಡಿ, ಒಳ್ಳೆ ನೀಟಾಗಿ ಬಂದಿದೆ. ಇದಕ್ಕೆ ನಾನು ರೈಸ್ ಬ್ಯಾಗು ಮತ್ತು ಬೆಡ್ಶೀಟ್ ಉಪಯೋಗಿಸಿದ್ದೀನಿ. ನೋಡಿ, ಇದು ಎರಡು ಇದು ಕ್ವಿಲ್ಟ್ ಮಾಡಿ ಇಟ್ಕೊಂಡಿದ್ದೀನಿ. ರೈಸ್ ಬ್ಯಾಗು, ಕಾಟನ್ ಲೈನಿಂಗು ಮತ್ತು ಮೇನ್ ಫ್ಯಾಬ್ರಿಕ್ಕು ಕೂಡಿಸಿ ಎರಡು ಪೀಸು. ಹಾಗೆ ಒಂದು ಇನ್ನರ್ ಪಾಕೆಟಿಗೆ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇನ್ನರ್ ಕಂಪಾರ್ಟ್ಮೆಂಟ್ ಅಂತ ಹೇಳ್ಬೋದು. ನೋಡಿ, ಇದು ಮೇನ್ ಫ್ಯಾಬ್ರಿಕ್ ಉದ್ದ 17 ಇಂಚಿದೆ, ಅಗಲ 14 ಇಂಚಿದೆ, ಎರಡು ಪೀಸು. ಹಾಗೆ ಇದರದ್ದು ಈಗ ಇದು ಇದಕ್ಕೆ ನಾನೇನು ಕ್ಯಾನ್ವಾಸ್ ಏನು ಕೂಡಿಸಿಲ್ಲ, ಸುಮ್ಮನೆ ಎರಡು ಇದು ತೊಗೊಂಡಿದ್ದೀನಿ. ಇದು 9 ಇಂಚು ಉದ್ದ, 14 ಇಂಚು ಅಗಲ ಇದೆ. ಹಾಗೆ ಮುಂಭಾಗಕ್ಕೆ ಈಗ ಎರಡು ಪಾಕೆಟ್ ಮಾಡಲಿಕ್ಕೆ ಅಂತ ಬಟ್ಟೆ ತೊಗೊಂಡಿದ್ದೀನಿ, ಕ್ವಿಲ್ಟೆಡ್ಡು. ಇದು ನೋಡಿ 10 ಇಂಚು ಉದ್ದ, 12 ಇಂಚು ಅಗಲ ಇದೆ. ಇದ್ರ ಮೇಲೆ ಇನ್ನೊಂದು ಸಣ್ಣ ಪಾಕೆಟ್ ಮಾಡ್ತೀನಿ. ಅದಕ್ಕೆ ಕ್ವಿಲ್ಟ್ ಬಟ್ಟೆನೇ ಅದು. ಅದ್ರ ಮೇಲೆ ನೋಡಿ ಹೀಗಿಟ್ಟು ಇದರ ಉದ್ದ 9 ಇಂಚಿದೆ, ಅಗಲ 10 ಇಂಚಿದೆ. ಇದು ಎರಡು ಬೆಲ್ಟ್ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ, 24 ಇಂಚು ಹಾಗೆ 1.5 ಇಂಚು ಅಗಲ ಇದೆ. ಇದು ನಾನು 5 ಇಂಚಿನ ಬಟ್ಟೆ ತೊಗೊಂಡು ಅದ್ರ ಮಧ್ಯ ಕ್ಯಾನ್ವಾಸ್ ಇಟ್ಟು ಮಡಚಿ ಬೆಲ್ಟ್ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಇನ್ನೊಂದು ಚಿಕ್ಕ ಬೆಲ್ಟ್ ರೆಡಿ ಮಾಡಿದ್ದೀನಿ. ಅದು 9 ಇಂಚು ಉದ್ದ, 1 ಇಂಚು ಅಗಲ ಇದೆ. ಹಾಗೆ ಇನ್ನೊಂದು ಬ್ಯಾಗ್ ಎಲ್ಲರೂ ಹ್ಯಾಂಗ್ ಮಾಡ್ಲಿಕ್ಕೆ ಬೇಕಾದರೆ ಅಂದರೆ ಇನ್ನೊಂದು ಚಿಕ್ಕದು ಅದು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ, ಚಿಕ್ಕ ಬೆಲ್ಟು. ಇದು 7 ಇಂಚು ಉದ್ದ, 1.5 ಇಂಚು ಅಗಲ ಇದೆ. ಅಲ್ಲ ಸಾರಿ, ಅರ್ಧ ಇಂಚು ಅಗಲ ಇದೆ. ಹಾಗೆ 1.5 ಇಂಚಿಂದು ಒಂದಿಷ್ಟು ಬಟ್ಟೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಅದು ಪೈಪಿಂಗ್ ಮಾಡಲಿಕ್ಕೆ ಬೇಕು ಆಮೇಲೆ. ಇದು ನೋಡಿ, ಈಗ ಮಧ್ಯ ಹೀಗೆ ಮಡಚ್ಕೊಂಡು ಮೊದಲು ಕೆಳಗೆ ಸಾರಿ ಮೇಲೆ 2.5 ಇಂಚು 2.5 ಇಂಚಿಗೆ ಹೀಗೆ ಗುರ್ತು ಹಾಕ್ಕೊಂಡು ಮೇಲೆ ಕೆಳಗೆ ನೋಡಿ ರೌಂಡ್ ಶೇಪ್ ಕೊಡ್ತೀನಿ. ಹಾಗೆ ಕೆಳಗಡೆ ಒಂದು ಸ್ವಲ್ಪ ರೌಂಡ್ ಶೇಪ್ ಕೊಡ್ತೀನಿ. ಹಾಗೆ ಇದರ ಕಟ್ ಮಾಡಿ ತೆಕ್ಕೊಳ್ತೀನಿ ಎಕ್ಸ್ಟ್ರಾ ಇರೋ ಬಟ್ಟೆನ. ನೋಡಿ, ಶೇಪ್ ಕೊಟ್ಟು ಹಾಗೆ ಇನ್ನೊಂದನ್ನು ಮಡಚಿ ನೋಡಿ, ಈ ಥರ ಶೇಪ್ ಬಂತು. ಇನ್ನೊಂದು ಪೀಸು ಹಾಗೆ ಮಧ್ಯ ಮಡಚ್ಕೊಂಡು ಈಗ ಆಲ್ರೆಡಿ ಕಟ್ ಮಾಡಿದ್ದು ಅದ್ರ ಮೇಲೆ ಇಟ್ಕೊಂಡು ಅದೇ ಶೇಪಿಗೆ ಅದನ್ನು ಕಟ್ ಮಾಡಿ ತೆಕ್ಕೊಳ್ತೀನಿ. ನೋಡಿ, ಎರಡು ಹೀಗೆ ರೆಡಿ ಮಾಡಿಕೊಂಡೆ, ಪಕ್ಕಕ್ಕೆ ಇಟ್ಕೋತೀನಿ. ಈಗ ಮುಂಭಾಗದ ಪಾಕೆಟ್ ರೆಡಿ ಮಾಡ್ಕೊಳ್ಳೋಣ. ನೋಡಿ, ಇದಕ್ಕೆ ಹೀಗೆ ಚಿಕ್ಕದು ತೊಗೊಂಡು ಮಧ್ಯ ಮಡ್ಚ್ಕೊಂಡು ಇದ್ರಕ್ಕೂ ಹೀಗೆ ರೌಂಡ್ ಶೇಪ್ ಕೊಟ್ಕೊಳ್ತೀನಿ. ಮೇಲ್ಭಾಗಕ್ಕೆ ಮತ್ತು ಕೆಳಭಾಗಕ್ಕೆ ಎರಡು. ಮೇಲ್ಭಾಗಕ್ಕೆ ಜಾಸ್ತಿ ಕೊಟ್ಕೋತೀನಿ, ಕೆಳಭಾಗಕ್ಕೆ ಒಂದು ಸ್ವಲ್ಪನೇ ರೌಂಡ್ ಶೇಪು. ನೋಡಿ, ಕಟ್ ಮಾಡಿದೆ, ಈ ಥರ ಶೇಪ್ ಬಂತು. ಹಾಗೆ ಇದಕ್ಕೆ ನೋಡಿ ಒಂದು 50 ಇಂಚು ಬಂತು ಲಾಸ್ಟ್ ಅದ್ರ ಸೈಡಿಗೆ ಪಟ್ಟಿ ಕೊಡಲಿಕ್ಕೆ. ನಾ ಇನ್ನೊಂದು 4 ಇಂಚು ಜಾಸ್ತಿ ಇಟ್ಕೋತೀನಿ. ಮೊದಲು ಹಿಂಭಾಗಕ್ಕೆ ನೋಡಿ ಮಧ್ಯ ಒಂದು ಕಂಪಾರ್ಟ್ಮೆಂಟ್ ಮಾಡ್ತೀನಲ್ಲ, ಅದ್ರ ಜಾಯಿನ್ ಮಾಡ್ಕೊಬರ್ತೀನಿ. ನೋಡಿ ಹೀಗೆ ಜಾಯಿನ್ ಮಾಡಿದೆ, ಮೂರು ಕಡೆ ಸ್ಟಿಚ್ ಹಾಕಿ ಎಕ್ಸ್ಟ್ರಾ ಇರೋದ ಕಟ್ ಮಾಡಿ ತೆಕ್ಕೊಳ್ತೀನಿ. ಈಗ ಹಿಂಭಾಗ ತಗೊಂಡು ನೋಡಿ ಅದ್ರ ಸರಿಯಾಗಿ ಮಿಡ್ಲು ಪಾಯಿಂಟ್ ತೆಕ್ಕೊಳ್ತೀನಿ. ತೆಕ್ಕೊಂಡು ಅದ್ರ ಮೇಲ್ಗಡೆ ನೋಡಿ ಎಲ್ಲ ಬೆಲ್ಟ್ಗಳನ್ನು ಕೂಡಿಸ್ಕೋತೀನಿ. ನೋಡಿ ಈ ಥರ ಮೊದಲು ನಾವು ಹ್ಯಾಂಗೆ ಮಾಡ್ಲಿಕ್ಕೆ ಬೇಕಾದ ಚಿಕ್ಕ ಬೆಲ್ಟ ಇದು ಮಧ್ಯ ಇಟ್ಟು ಮಿಡ್ಲು ಪಾಯಿಂಟಿನಲ್ಲಿ ಪಿನಪ್ ಮಾಡ್ಕೊಳ್ತೀನಿ. ಹಾಗೆ ಅದರ ಆ ಕಡೆ ಈ ಕಡೆ ಬ್ಯಾಗಿನ ಬೆಲ್ಟ ಇಟ್ಕೊಂಡು ಪಿನಪ್ ಮಾಡ್ಕೊತೀನಿ. ನನಗೆ ಬೆಲ್ಟ್ ಸ್ವಲ್ಪ ಜಾಸ್ತಿ ಅಂತ, ಇದೊಂದು ಚಿಕ್ಕ ಹುಡುಗಿಗೆ ಹೊಲಿತಾ ಇದ್ದೀನಿ ನಾನು, ನಲಿಕಲಿ ಸ್ಕೂಲಿಗೆ ಹೋಗೋ ಹುಡುಗಿಗೆ. ಹಾಗಾಗಿ ಒಂದು 2 ಇಂಚು ಕಮ್ಮಿ ತೆಗೆದು 22 ಇಂಚಿ ಮಾಡಿಕೊಂಡೆ. ನೋಡಿ ಇನ್ನೊಂದು ಹೀಗೆ ಕೆಳಗಡೆ ಏನು ರೌಂಡ್ ಶೇಪ್ ಕೊಟ್ಟು ಇದೆಯಾ ಆ ಕಾರ್ನರಿಗೆ ಪಿನಪ್ ಮಾಡ್ಕೊಳ್ತೀನಿ. ನೋಡಿ ಇನ್ನೊಂದು ಬೆಲ್ಟು ಹಾಗೆ ಮೇಲ್ಗಡೆ ಪಿನಪ್ ಮಾಡಿಕೊಂಡು ಇನ್ನೊಂದು ಸೈಡ ಕೆಳಗಡೆ ಕಾರ್ನರಿಗೆ ಕೂಡಿಸ್ಕೊತೀನಿ. ಈಗ ಮೇಲ್ಗಡೆ ಸ್ಟಿಚ್ ಹಾಕ್ಕೊಬರೋಣ. ನಾನು ಒಂದು 3-4 ಸಾರಿ ಸ್ಟಿಚ್ ಹಾಕ್ತೀನಿ, ಅದರಿಂದ ಅದು ಬೆಲ್ಟು ಗಟ್ಟಿಯಾಗಿ ಕುತ್ಕೊಳ್ಳುತ್ತೆ. ಆಮೇಲೆ ಈಗ ವಜ್ಜೆ ಆದಮೇಲೆ ಕಿತ್ಕೊಬರಬಾರ್ದಲ್ಲ, ಹಾಗಾಗಿ ನೋಡಿ ಎರಡೂ ಕಡೆ ಹಾಗೆ ಮಾಡ್ತೀನಿ, ಕೆಳಗಡೆ ಮೇಲ್ಗಡೆ ನಡುವ 3-4 ಸ್ಟಿಚ್ ಹಾಕಿ ಮಜ್ಬೂತ್ ಮಾಡ್ಕೊಳ್ತೀನಿ. ನೋಡಿ ಹೀಗೆ ಕಾರ್ನರಲ್ಲಿ ಇನ್ನೊಂದು ಸೈಡ ಇಟ್ಟು ಎರಡೂ ಕಡೆ ಹೊಲಿಗೆ ಹಾಕ್ಕೊಬರ್ತೀನಿ. ನೋಡಿ ಹೀಗೆ ಇನ್ನೊಂದು ಕಡೆನೂ ಹೊಲಿಗೆ ಹಾಕ್ತೀನಿ. ಪಿನ್ನು ತೀರೆ ಹತ್ತಿರ ಇದ್ದರೆ ತೆಕ್ಕೊಂಡು ಬಿಡಬೇಕು, ಇಲ್ಲ ಸೂಜಿ ಅಡಿ ಬಂದು ಸೂಜಿ ಕಟ್ಟಾಗೋಗುತ್ತೆ. ನೋಡಿ ಎರಡು ಬೆಲ್ಟ್ ಹೊಲಿದು ರೆಡಿ ಮಾಡಿದೆ. ನೋಡಿ ಇದು ಹೀಗೆ ಹೇಗೆ ಮಾಡೋದು. ಆಮೇಲೆ ಈಗ ಚಿಕ್ಕ ಪಾಕೆಟಿಗೆ ಜಿಪ್ಪು ಎಷ್ಟು ಬೇಕಂತ ಅಳತೆ ತೆಕ್ಕೊಳ್ತೀನಿ. ನೋಡಿ 12 ಇಂಚಿನ ಜಿಪ್ ಬೇಕು. ಇಷ್ಟು ರೌಂಡ್ ಶೇಪ್ ಬಂದಲ್ಲಿ ನಾನು ಜಿಪ್ ಕೂಡಿಸ್ತೀನಿ. ಬಾಕಿ ಕಡೆ ನೋಡಿ ಇದೊಂದು 1.25 ಇಂಚಿಂದು 1.5 ಇಂಚು ಬಟ್ಟೆ ತೊಗೊಂಡಿದ್ದೀನಿ. ಇದು ಅದರ ಹೀಗೆ ಜಿಪ್ಪಿ ಕೂಡಿಸಿ ನೋಡಿ ಟಾಪ್ ಸ್ಟಿಚ್ಚು ಹಾಕಿ ಅದರ ಗಟ್ಟಿ ಜಾಯಿನ್ ಮಾಡ್ಕೊಳ್ತೀನಿ. ನೋಡಿ ಈಗ ಜಿಪ್ಪ ಇಟ್ಕೊಂಡು ಏನು ನಾವು ಪೀಸ್ ಜಾಯಿಂಟ್ ಮಾಡಿದ್ದೀವಲ್ಲ ಬಟ್ಟೆ ತುಂಡ, ಆ ಕಡೆಯಿಂದ ಜಿಪ್ಪ ಮೇಲ್ಗಡೆ ಹೀಗೆ ಜಾಯಿಂಟ್ ಮಾಡ್ಕೊಳ್ತಾ ಹೊಲಿಗೆ ಹಾಕ್ಕೊಳ್ತಾ ಇನ್ನೊಂದು ಕಡೆ ತಂದು ಕೂಡಿಸ್ತೀನಿ. ಹೆಚ್ಚಿಗೆ ಇರೋದನ್ನು ಆಮೇಲೆ ನೋಡಿಕೊಂಡು ಬಟ್ಟೆ ಕಟ್ ಮಾಡಿ ತೆಗಿತೀನಿ.
ನೋಡಿ ಹೀಗೆ ಇಲ್ಲಿ ತನಕ ಬರುತ್ತೆ ಅದು. ನೋಡಿ ಎಕ್ಸ್ಟ್ರಾ ಇರೋದ ಕಟ್ ಮಾಡಿ ತೆಗೆದ್ರಾಯ್ತು. ನಿಧಾನವಾಗಿ ಹೊಲ್ಕೊಂಡು ಬರಬೇಕು, ನಿಧಾನವಾಗಿ ಈಗ ಹೊಲ್ಕೊಳ್ತಾ ನೋಡಿ ಹೀಗೆ ಎರಡು ಜಾಯಿನ್ ಮಾಡ್ಕೊಳ್ತೀನಿ. ಜಾಯಿಂಟ್ ಮಾಡಿ ಆಮೇಲೆ ಹೊಲ್ಕೊಂಡು ಎಕ್ಸ್ಟ್ರಾ ಇರೋದ ಕಟ್ ಮಾಡಿ ತೆಗಿತೀನಿ. ನೋಡಿ ಎಕ್ಸ್ಟ್ರಾ ಇರೋದ ಕಟ್ ಮಾಡಿದೆ. ಈಗ ನೋಡಿ ಜಿಪ್ಪು ಹೊಲಿಗೆ ಈ ಕಡೆ ಬರುತ್ತಲ್ಲ ಅದೆಲ್ಲ ಸರಿಯಾಗಿ ಹೀಗೆ ಒಳಗಡೆ ಮಡ್ಚ್ಕೊಂಡು ಬಟ್ಟೆ ಕಡೆ ಬರುವಂಗೆ ಟಾಪ್ ಸ್ಟಿಚ್ ಹಾಕ್ಕೊಂಡು ಬರ್ತೀನಿ. ಹಾಗೆ ಇನ್ನೊಂದು ದೊಡ್ಡ ಪಾಕೆಟಿಗೂ ನೋಡಿ ಹೀಗೆ ಜಿಪ್ಪು ಇಟ್ಟು ಜಾಯಿಂಟ್ ಮಾಡ್ಕೊಂಬಂದೆ. ಇದು ಜಿಪ್ಪು 8.5 ಇಂಚಿನ ತೊಗೊಂಡಿದ್ದೀನಿ. ಅದಕ್ಕೆ ಸೈಡಿಗೆ ಬಟ್ಟೆ ಜಾಯಿಂಟ್ ಮಾಡಿದ್ದೀನಿ. ಯಾಕಂದರೆ ನಾವು ಆಮೇಲೆ ಮಡ್ಚಿ ಹೊಲಿದ ಮೇಲೆ ಜಿಪ್ಪು ಬಂದೆ ಹೊಲಿಯೋದು ಕಷ್ಟ, ಹಾಗಾಗಿ ಆ ಥರ ಜಾಯಿಂಟ್ ಮಾಡ್ಕೊಂಬಂದಿದ್ದೀನಿ. ಈಗ ದೊಡ್ಡ ಪಾಕೆಟಿಂದ ನೋಡಿ ಈಗ ಮಿಡ್ಲು ಪಾಯಿಂಟ್ ತೆಕ್ಕೊಳ್ತೀನಿ. ಮಿಡ್ಲು ಪಾಯಿಂಟ್ ತೆಕ್ಕೊಂಡು ಅದ್ರ ಮೇಲೆ ಚಿಕ್ಕ ಪಾಕೆಟನ್ನು ಮಿಡ್ಲು ಪಾಯಿಂಟ್ ತೆಕ್ಕೊಂಡು ಕೂಡಿಸಿ ಎರಡೂ ಸೇರಿಸಿ ಹೊಲಿಗೆ ಹಾಕ್ತೀನಿ. ನೋಡಿ ಹೀಗೆ ಮಡಚ್ಕೊಂಡು ಸರಿಯಾಗಿ ಮಿಡ್ಲು ಪಾಯಿಂಟ್ ತೆಕ್ಕೊಂಡು ಮಿಡ್ಲು ಪಾಯಿಂಟ್ ಮಿಡ್ಲು ಪಾಯಿಂಟು ಸರಿಯಾಗಿ ಕೂಡುವಂಗೆ ನೋಡಿಕೊಂಡು ಪಿನಪ್ ಮಾಡ್ಕೋಬೇಕು. ನೋಡಿ ಇದು ನಾನು ಎಕ್ಸ್ಟ್ರಾ ಇಟ್ಟಿದ್ದು ಹೀಗೆ ಮಡಚಿ ನೀಟ್ ಫಿನಿಶ್ ಮಾಡಿ ಇಟ್ಕೊಂಡಿದ್ದೀನಿ. ಒಂಚೂರು ಜಾಸ್ತಿ ಬಟ್ಟೆ ಇಟ್ಕೊಂಡಿದ್ನಲ್ಲ ಅದು. ನೋಡಿ ಈಗ ಎರಡೂ ಕಡೆ ನೀಟಾಗಿ ಪಿನಪ್ ಮಾಡ್ಕೊಳ್ತೀನಿ. ಮಿಡ್ಲು ಪಾಯಿಂಟ್ ಮಿಡ್ಲು ಪಾಯಿಂಟ್ ಸರಿಯಾಗಿ ಒಂದೇ ಕಡೆ ಬರುವಂಗೆ ಇಟ್ಕೊಂಡು ಈಗ ಈ ಕೆಳಗಡೆಯಿಂದ ನೋಡಿ ಹೀಗೆ ಅದ್ರ ಓಪನ್ ಮಾಡಿಕೊಂಡು ಹೀಗೆ ನೋಡಿ ಮೇಲ್ಗಡೆಯಿಂದನೇ ಸ್ಟಿಚ್ ಹಾಕೋ ಬರ್ತೀನಿ. ಮತ್ತೆ ಮಡ್ಚೋ ಇದಿಲ್ಲ, ನಾನು ಆಲ್ರೆಡಿ ಮಡ್ಚ್ಕೊಂಡು ಜಿಪ್ಪಿನ ಅಳತೆಗೆ ಸರಿಯಾಗಿ ಅದ್ರ ಮಡಚಿ ಫಿನಿಶ್ ಮಾಡ್ಕೊಂಡಿದ್ದೀನಲ್ಲ, ಹಾಗಾಗಿ ನೋಡಿ ಹೀಗೆ ಹಿಡ್ಕೊಂಡು ರೌಂಡ ಹೊಲಿಗೆ ಹಾಕಿ ಕೆಳ ತನಕ ತಂದು ಕಂಪ್ಲೀಟ್ ಮಾಡ್ತೀನಿ. ನೋಡಿ ಪಾಕೆಟ್ ರೆಡಿ ಆಯಿತು. ಎರಡು ಪಾಕೆಟ್ ನೋಡಿ ಒಳ್ಳೆ ಸ್ಪೇಸಿಯಸ್ ಆಗಿದೆ. ಮಕ್ಕಳು ಬೇಕಾದ ಸಾಮಾನು ಇಟ್ಕೋಬೋದು, ಇಲ್ಲ ಆಫೀಸಿಗೆ ಹೋಗೋರು ತಮ್ಮ ಬೇಕಾದ ಸಾಮಾನು ಇಟ್ಕೋಬೋದು. ನೋಡಿ ಈ ಥರ ಬಂತು ಬಾಕ್ಸು ಟೈಪು, ನೀಟಾಗಿ ಬಂತು. ಈಗ ಇದನ್ನು ಮುಂಭಾಗಕ್ಕೆ ಸರಿಯಾಗಿ ಕೂಡಿಸೋಣ. ನೋಡಿ ನನಗೆ ಕೆಳಗಡೆ ನಾನು ಮಿಡ್ಲು ಪಾಯಿಂಟ್ ತೆಕ್ಕೊಂಡಿದ್ದೀನಿ. ಮಿಡ್ಲು ಪಾಯಿಂಟು ಇದರದ್ದು ಆಲ್ರೆಡಿ ಮಿಡ್ಲು ಪಾಯಿಂಟ್ ತೆಕ್ಕೊಂಡಿದ್ದಿದೆಯಲ್ಲ ಪಾಕೆಟಿಂದು, ಎರಡೂ ಸೇರಿಸಿ ಪಿನಪ್ ಮಾಡ್ಕೊಳ್ತೀನಿ. ಕೆಳಗಡೆ ಹಾಗೆ ಹೊಲಿಗೆ ಹಾಕ್ತೀನಿ ನಾನು. ಮೇಲ್ಗಡೆ ಬಾಕಿ ಮೂರು ಕಡೆ ನೋಡಿ ಹೀಗೆ ಮಡಚಿ ಫಿನಿಶ್ ಮಾಡಿಕೊಂಡು ನಾಲ್ಕು ಸುತ್ತು ಹೊಲಿಗೆ ಹಾಕ್ಕೊಬರ್ತೀನಿ. ಕೆಳಗೆ ಆಮೇಲೆ ಇನ್ನೊಂದು ಪಾರ್ಟ್ ಕೂಡಿಸ್ತೀವಲ್ಲ, ಆಮೇಲೆ ಪೈಪಿಂಗ್ ಬರುತ್ತೆ, ಹಾಗಾಗಿ ಹಾಗೆ ಸೀದಾ ಹೊಲ್ಕೊಳ್ತೀನಿ ಅಲ್ಲಿ. ಬಾಕಿ ಮೂರು ಕಡೆ ನೋಡಿ ಮಡ್ಚಿ ಹೊಲಿದು ಫಿನಿಶ್ ಮಾಡಿಕೊಂಡು ಪಾಕೆಟ್ ಕೂಡಿಸ್ಕೊಂಬಂದೆ. ಇದು ತುಂಬ ಸ್ಪೇಸಿಯಸ್ ಆಗಿದೆ.
ಈಗ ಜಿಪ್ಪು ನೋಡಿ ಅಳತೆ ತೊಗೊಳ್ಳೋಣ. ಜಿಪ್ಪಿಂದು ಜಿಪ್ಪು ನಾನಿದು 1.5 ಇಂಚಿನ ಜಿಪ್ ತೊಗೊಳ್ತೀನಿ, ದೊಡ್ಡ ಜಿಪ್ಪು. ಅದಕ್ಕೆ ತಕ್ಕದಾದ ರನ್ನರು ಇನ್ಸರ್ಟ್ ಮಾಡ್ಕೊಬರ್ತೀನಿ. ನೋಡಿ, ಹೀಗೆ ನಾನು 22 ಇಂಚಿಂದ ಜಿಪ್ ಇಡ್ತೀನಿ ಮೇಲೆ. ಅದಕ್ಕಾಗಿ ಅದೇ ಅಳತೆಯ ಇದು ಪಟ್ಟಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ, ಈ ಪಟ್ಟಿ ಸರಿ ಮಧ್ಯ ಮಡ್ಚ್ಕೊಂಡು ಕಟ್ ಮಾಡಿ 2 ಪೀಸ್ ಮಾಡ್ಕೊಳ್ತೀನಿ. ಅದು ಎರಡರ ಮಧ್ಯ ಜಿಪ್ ಜಾಯಿನ್ ಮಾಡ್ತೀನಿ. ನೋಡಿ, ಹೀಗೆ ಕಟ್ ಮಾಡಿಕೊಂಡೆ. ಈಗ ಒಂದು ಭಾಗ ತಗೊಂಡು ಜಿಪ್ಪ ಅದ್ರ ಮೇಲೆ ಉಲ್ಟಾ ಇಟ್ಟು ಹೊಲ್ಕೊಂಡು ಬರ್ತೀನಿ. ನೋಡಿ, ಹೀಗಿಟ್ಕೊಂಡು ಹೊಲ್ಕೊಂಡು ಬರ್ತೀನಿ. ಹಾಗೆ ಅದ್ರ ಮೇಲೆ ಆಮೇಲೆ ಒಂದು ಬಟ್ಟೆ ಇಟ್ಟು ನಾನು ಅದು ಹಿಂದ್ಗಡೆ ಮಡಚಿ ಹೊಲಿತೀನಿ. ಆವಾಗ ಜಿಪ್ಪಿಂದು ನೀಟ್ ಫಿನಿಶ್ ಆಗುತ್ತೆ, ಎಲ್ಲೂ ದಾರ ಜಿಪ್ಪಿ ರನ್ನರಿಗೆ ಹಿಡ್ಕೊಳ್ಳೋದಿಲ್ಲ. ನೋಡಿ, ಈ ಥರವ. ಈಗ ಅದೆರಡು ಮಡಚಿ ಮೇನ್ ಫ್ಯಾಬ್ರಿಕ್ಕು ಮತ್ತು ಕೆಳಗಡೆ ಲೈನಿಂಗ್ ಥರ ತೊಗೊಂಡಿದ್ದೀನಲ್ಲ, ಅದೆರಡು ಸೇರಿಸಿ ಟಾಪ್ ಸ್ಟಿಚ್ ಹೊಲಿತೀನಿ. ಆಮೇಲೆ ಇದು ನೋಡಿ, ಈಗ ಪೈಪಿಂಗ್ ತೊಗೊಂಡಿದ್ದೀನಲ್ಲ ಬಟ್ಟೆಯ, ಅದರ ಕೆಳಗೆ ಮಡಚಿ ರೆಡ್ ಬಟ್ಟೆನ ಹೊಲಿದು ಫಿನಿಶ್ ಮಾಡ್ತೀನಿ. ನೋಡಿ, ಹೀಗೆ ಇನ್ನೊಂದು ಪೀಸು ಅಷ್ಟೇ ಅದ್ರ ಮೇಲೆ ಉಲ್ಟಾ ಇಟ್ಕೊಂಡು ಜಿಪ್ಪಿನ ಮೇಲೆ ಹೊಲ್ಕೊಬರ್ತೀನಿ. ನೋಡಿ, ಎರಡು ಹೊಲಿದು ಜಿಪ್ಪು ಜಾಯಿನ್ ಮಾಡಿಕೊಂಡು ರೆಡಿ ಮಾಡ್ಕೊಬಂದೆ. ಎಷ್ಟು ನೀಟ್ ಫಿನಿಶ್ ಆಯಿತು ನೋಡಿ. ಈಗ ಜಿಪ್ ಹಿಂಭಾಗಕ್ಕೆ ಪಟ್ಟಿ ಬರುವಲ್ಲಿ ನಾವು ಮತ್ತೊಂದೇನು ಸಣ್ಣ ಬೆಲ್ಟ್ ಹೊಲ್ಕೊಂಡಿದ್ದೀವಲ್ಲ, ಅದ್ರ ಜಾಯಿನ್ ಮಾಡೋಣ. ಇದು ಮಿಡ್ಲ್ ಪಾಯಿಂಟ್ ತೆಕ್ಕೊಂಡು ಮಿಡ್ಲ್ ಪಾಯಿಂಟಿಂದ ಎರಡೂ ಕಡೆ 4-4 ಇಂಚಿಗೆ ಒಂದು ಗುರ್ತ, 3 ಇಂಚಿಗೆ ಒಂದು ಗುರ್ತ, ಎರಡೇ ಗುರ್ತ ಮಾಡಿಕೊಂಡೆ ಎರಡು ಕಡೆ. ನೋಡಿ, ಬೆಲ್ಟು ಈ ಥರ ಇಟ್ಟು 1 ಇಂಚು 3 ಮತ್ತು 4 ಇಂಚು ಮಧ್ಯೆ ಬರುವಾಗ ಇಟ್ಕೊಂಡು ಅಲ್ಲಿ ಕ್ರಾಸ್ ಸ್ಟಿಚ್ ಹಾಕಿ ಬ್ಯಾಗು ಜಾಯಿನ್ ಮಾಡಬೇಕು. ನೋಡಿ, ಬೆಲ್ಟ್ ಜಾಯಿನ್ ಮಾಡಬೇಕು. ನೋಡಿ, ಬ್ಯಾಗಿಂದು ಚಿಕ್ಕ ಬೆಲ್ಟು ಜಾಯಿಂಟ್ ಮಾಡಾಯಿತು. ಈಗ ಜಿಪ್ಪೆ ಹೊಲಿದಿಟ್ಕೊಂಡಿದ್ದೀವಲ್ಲ, ಆ ಪಟ್ಟಿಯ ಕೂಡಿಸೋ ಸಮಯ. ಹಾಗೆ ಸೈಡಿನ ಪಟ್ಟಿನೂ ಜಿಪ್ ಕೂಡಿಸಿದ ಪಟ್ಟಿ ಮತ್ತು ಸಣ್ಣ ಪಟ್ಟಿ ಎರಡೂ ಸೇರಿಸಿ ಒಂದು ಕಡೆ ಕೂಡಿಸ್ಕೊಂಡು ಅದಕ್ಕೆ ಪೈಪಿಂಗ್ ಕೊಟ್ಟು ನೋಡಿ ನೀಟ್ ಫಿನಿಶ್ ಮಾಡ್ಕೊಳ್ತೀನಿ. ಇದು ನಾನು ಆವಾಗ ಹೇಳ್ದಂಗೆ ಕ್ವಿಲ್ಟ್ ಬಟ್ಟೆ ಕ್ವಿಲ್ಟ್ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಪೈಪಿಂಗು, ಇದು ಮೇನ್ ಫ್ಯಾಬ್ರಿಕ್ಕು, ರೈಸ್ ಬ್ಯಾಗು ಮತ್ತು ಲೈನಿಂಗು ಕೂಡಿಸಿ ನೋಡಿ, ನೀಟಾಗಿ ಹೀಗೆ ಕೂಡಿಸ್ಕೊಂಡೆ. ಇದು ಒಂದು 60 ಇಂಚ್ ಆಗೋಷ್ಟು ತೊಗೊಂಡಿದ್ದೀನಿ ಟೋಟಲ್. ಇದು 12 ಇಂಚು ಜಿಪ್ಪಿಗಂತ ಕಟ್ ಮಾಡಿ ಇಟ್ಕೊಂಡಿದ್ದೆ. ಈಗ ಅದೆರಡು ಜಾಯಿನ್ ಮಾಡಿ ಸುತ್ತಲೂ ಕೂಡ್ಸ್ಕೊಂಡು ಬರ್ತೀನಿ. ಮಿಡ್ಲ್ ಪಾಯಿಂಟಿಂದ ಜಿಪ್ಪಿನ ನೋಡಿ ಎಲ್ಲಿ ಅಂತ ನಾವು ಗುರ್ತಾಕೊಂಡಿದ್ದೀವಲ್ಲ ಅಲ್ಲಿಂದ ಹೊಲ್ಕೋತಾ ಬರಬೇಕು. ನಾನು ಇದು ರೈಟ್ ಸೈಡೇ ಹೊಲಿತೀನಿ, ಆಮೇಲೆ ಪೈಪಿಂಗ್ ಕೊಟ್ಟು ಫಿನಿಶ್ ಮಾಡ್ತೀನಿ, ಚೆಂದ ಕಾಣಿಸ್ತದೆ. ನೋಡಿ, ಇಲ್ಲಿಂದ ಹೀಗೆ ಪಿನಪ್ ಮಾಡ್ಕೊಳ್ತೀನಿ, ಸುತ್ತಲೂ ಪಿನಪ್ ಮಾಡಿಕೊಂಡು ನಿಧಾನವಾಗಿ ಹೊಲ್ಕೊಂಡು ಬರ್ತೀನಿ. ನೋಡಿ, ಹೀಗೆ ನಾಚ್ ಮಾಡ್ಕೊಂಡಿದ್ದೀನಿ ಮಿಡ್ಲ್ ಪಾಯಿಂಟು, ಅಲ್ಲಿಂದ ಸರಿಯಾಗಿ ಹೊಲಿತಾ ಬರ್ತೀನಿ. ಎಕ್ಸ್ಟ್ರಾ ಇರೋದನ್ನು ನೋಡಿ ಪಟ್ಟಿಯ ಇಲ್ಲಿ ಎಂಡ್ ತನಕ ಬಂದ ಮೇಲೆ ಎಕ್ಸ್ಟ್ರಾ ಇರೋದನ್ನು ನೋಡಿ ಎರಡು ಸೇರಿ ಎಷ್ಟು ಎಕ್ಸ್ಟ್ರಾ ಆಗುತ್ತೆ ಅಂತ ನೋಡಿ ಎರಡು ತುದಿನ ಕೂಡಿಸ್ಕೊಂಡು ಒಂದು 3-4 ಇಂಚು ನಮಗೆ ಎಕ್ಸ್ಟ್ರಾ ಸಿಕ್ತು, ಅದಕ್ಕೆ ಗುರ್ತು ಹಾಕ್ಕೊಂಡು ಕಟ್ ಮಾಡಿ ತೆಕ್ಕೊಳ್ತೀನಿ. ಕಟ್ ಮಾಡಿ ಎರಡು ಜಿಪ್ಪಿನ ಭಾಗ ಮತ್ತು ಅದು ಪಟ್ಟಿದು ಎರಡು ಸೇರಿ ಕೂಡಿಸಿ ಅದಕ್ಕೆ ಪೈಪಿಂಗ್ ಮಾಡಿ ನೀಟ್ ಫಿನಿಶ್ ಮಾಡ್ಕೊಳ್ತೀನಿ. ನೋಡಿ, ಈ ಥರ ನೋಡಿ ಒಂದು ಕಡೆ ಹೊಲಿದಾಯಿತು, ಪಟ್ಟಿಯ ಜಾಯಿನ್ ಮಾಡಾಯಿತು. ಈಗ ಹಿಂಭಾಗ ತಗೊಂಡು ಅದ್ರ ಮೇಲೆ ಇಟ್ಟು ಪಟ್ಟಿ ಮೇಲೆ ಇನ್ನೊಂದು ಅದನ್ನು ಜಾಯಿನ್ ಮಾಡ್ಕೊಬರ್ತೀನಿ. ನೋಡಿ, ಎರಡು ಜಾಯಿಂಟ್ ಮಾಡಿ ಆಮೇಲೆ ಪೈಪಿಂಗ್ ಕೊಟ್ಟು ಫಿನಿಶ್ ಮಾಡ್ತೀನಿ. ನೋಡಿ, ಹೀಗೆ ಎರಡು ಜಾಯಿಂಟ್ ಮಾಡಿದಾಯಿತು. ಈಗ ಪೈಪಿಂಗು ಜೋಡಿಸೋ ಸಮಯ. ನೋಡಿ, ಪೈಪಿಂಗ್ 1.5 ಇಂಚಿಂದು ಸ್ಟ್ರಿಪ್ಸ್ ತೊಗೊಂಡಿದ್ದೀನಲ್ಲ ನಾನು, ಅದನ್ನು ಕೆಳಗಡೆಯಿಂದ ಕೂಡಿಸ್ತಾ ಬರ್ತೀನಿ. ಅಂದರೆ ಬ್ಯಾಗಿನ ಬೇಸ್ನಿಂದ ನೋಡಿ ಮಧ್ಯೆ ಎಲ್ಲರೂ ಒಂದು ಕಡೆ ಇಟ್ಕೊಂಡು 1 ಇಂಚು, ಅರ್ಧ ಇಂಚು, 1 ಇಂಚು ಆಗುವಷ್ಟು ಅದನ್ನ ಆಮೇಲೆ ಅದರ ಇನ್ನೊಂದು ತುದಿ ಕೂಡಿಸ್ಬೇಕಲ್ಲ, ಒಂದು ಗ್ಯಾಪ್ ಬಿಟ್ಟು ಹೊಲ್ಕೊಂಡು ಬರ್ತೀನಿ ಸುತ್ತಲೂ. ಆಮೇಲೆ ಅದನ್ನು ಇನ್ನೊಂದು ಕಡೆ ಡಬಲ್ ಫೋಲ್ಡ್ ಮಾಡಿ ಮಡ್ಚ್ಕೊಂಡು ಜಾಯಿಂಟ್ ಮಾಡಿದರೆ ನೀಟಾಗಿ ಪೈಪಿಂಗ್ ರೆಡಿಯಾಗುತ್ತೆ, ಬ್ಯಾಗು ಚೆಂದ ಕಾಣಿಸ್ತದೆ. ನೋಡಿ, ಈ ಥರ ಹೀಗೆ ಮಡಚಿ ಪೈಪಿಂಗ್ ಹೊಲ್ಕೊಬರ್ತೀನಿ. ನೋಡಿ, ಪೈಪಿಂಗ್ ಒಟ್ಟು ಬ್ಯಾಗ್ ಫೈನಲ್ ರೆಡಿ ಆಯಿತು. ನೋಡಿ ಎಷ್ಟು ಚೆಂದ ಕಾಣಿಸ್ತದೆ, ತುಂಬ ಸ್ಪೇಸಿಯಸ್ ಆಗಿದೆ, ದೊಡ್ಡದಾಗಿದೆ, ಬೇಕಾದಷ್ಟು ಬುಕ್ಸ್ ಇಟ್ಕೋಬಹುದು, ಆಫೀಸಿಗೆ ಬೇಕಾದ್ರೆ ತೊಗೊಂಡೋಗ್ಬೋದು, ಲ್ಯಾಪ್ಟಾಪು, ಟ್ಯಾಬು ಏನು ಬೇಕಾದರೂ ಇಟ್ಕೋಬೋದು. ನಾನು ವಾಟ್ರ್ ಬಾಟ್ಲಿಂದ ಒಂದು ಮಾಡಿಲ್ಲ, ಸ್ಕೂಲ್ನಲ್ಲಿ ನೀರೆಲ್ಲ ಕೊಡ್ತಾರಲ್ಲ ಈಗ, ಹಾಗಾಗಿ ನಾನು ಅದು ಮಾಡಿಲ್ಲ. ಗೌರ್ಮೆಂಟ್ ಸ್ಕೂಲಿಗೆ ಹೋಗ್ತಾಳೆ ಅವಳು ಹುಡುಗಿ. ನೋಡಿ ಎಷ್ಟು ನೀಟಾಗಿ ಬಂದಿದೆ ಅಂತ ನಾನು ಡೆಮೋಗೋಸ್ಕರ ನೋಡಿ ಇಟ್ಟು ತೋರಿಸ್ತೀನಿ.
ನೋಡಿ, ಹೊರಗಡೆ ಕಂಪಾರ್ಟ್ನಲ್ಲಿ ಮಕ್ಕಳು ಪೆನ್ಸಿಲ್ಲು, ಕಂಪಾಸು ಈ ಥರ ಇಟ್ಕೋಬೋದು. ಒಳಗಡೆ ಒಂದು ಕಡೆ ಬುಕ್ಸ್ ಇಟ್ಕೋಬೋದು, ಇನ್ನೊಂದು ಕಂಪಾರ್ಟ್ಮೆಂಟ್ ಮಧ್ಯೆ ಒಂದು ಕಂಪಾರ್ಟ್ಮೆಂಟ್ ಮಾಡಿದ್ದೀನಲ್ಲ, ಅಲ್ಲಿ ನೋಟ್ ಬುಕ್ಸ್ ಇಟ್ಕೋಬೋದು. ನೋಡಿ, ನೀಟಾಗಿ ಬುಕ್ಸ್ಗಳನ್ನು ಇಟ್ಟು ನಾನು ತೋರಿಸ್ತಾ ಇದ್ದೇನೆ. ಜಿಪ್ಪು ಒಳ್ಳೆ ಗಟ್ಟಿ ಜಿಪ್ ಹಾಕಿದ್ದೀನಲ್ಲ, ಹಾಗಾಗಿ ಬೇಗ ಹಾಳಾಗುತ್ತೆ ಅನ್ನೋ ಇದು ಭಯ ಇಲ್ಲ. ನೋಡಿ ಎಷ್ಟು ನೀಟಾಗಿ ಕಾಣಿಸುತ್ತೆ ಬ್ಯಾಗು.